ತಪ್ಪು ಮಾಡ್ದೆ, ದೊಡ್ಡ ತಪ್ಪು ಮಾಡ್ದೆ. ನೀನ್ ಎದುರು ಹಾಕೊಂಡಿರೋದು ಬರೀ ಹುಲಿ ಮನೆತನ ಅಲ್ಲ, ನಿನ್ನ ಸಾವನ್ನ.
ತಪ್ಪು ಮಾಡಿದ್ರೆ ನನ್ನನ್ನು ಎದುರಾಕೊಂಡು ನೀವ್ ದೊಡ್ಡ ತಪ್ಪು ಮಾಡಿದ್ರೆ ನೀವ್ ಯಾರ ಎದುರುಗಡೆ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರ ಅಂತ ಗೊತ್ತಾ ನಿಮ್ಗೆ? ಅಮ್ಮ ಸೂರ್ಯ ಅಂದ್ರು ಫ್ರೆಂಡ್ಸ್, ಸೋಲ್ಜರ್ ಅಂದ್ರು ಜನ, ಲೋಕಲ್ ಲೀಡರ್ ಅಂದ್ರು ಈ ಮಣ್ಣಲ್ಲಿ ಕಾಲಿಟ್ಟ ಮೇಲೆ ಸಿಂಹದಟ್ಟಿ ಮೆಟ್ಲತ್ತದ ಮೇಲೆ ಗೊತ್ತಾಗಿದ್ದು ನನಗ್ ನಾನ್ ಯಾರು ಅಂತ. ವಿಜಯ ಸಿಂಹ ರುದ್ರ ಪ್ರತಾಪ್ ಅವರ ಏಕೈಕ ಪುತ್ರ, the one and only son Surya Rudra Pratap. Surya Rudra Pratap, Surya Rudra Pratap.
ಏಯ್
ಯಾಕೆ ಹೆಸರು ಕೇಳಿದ ತಕ್ಷಣ ಕೋಪ ಜಾಸ್ತಿ ಆಗ್ತಾ ಇದ್ಯಾ? ರಕ್ತ ಕುದೀತಾ ಇದ್ಯಾ? ನನ್ನ ಇಲ್ಲೇ ಈಗ್ಲೇ ಹೊಡೆದು ಸಾಯ್ಸಾಕ್ಬೇಕು ಅನ್ನಿಸ್ತಾ ಇದ್ಯಾ?
ಏಯ್
ಏಯ್ ನಿಲ್ಸಾಯ ಸಾಕು. ಸತ್ ಇಪ್ಪತ್ತೈದು ವರ್ಷ ಆಗಿದ್ರು ಜನ ನನ್ ತಂದೆ ಮೇಲೆ ಇಟ್ಟಿರೋ ಪ್ರೀತಿ ಕಮ್ಮಿ ಆಗಿಲ್ಲ, ಗೌರವ ಕಮ್ಮಿ ಆಗಿಲ್ಲ, ಇನ್ನು ಆ ಹೆಸರಿಗಿದ್ದಿದ್ ಬೆಲೆ ಕಮ್ಮಿ ಆಗಿಲ್ಲ. ಅಂತದ್ರಲ್ಲಿ ನೀವುಗಳು ಇನ್ನು ದ್ವೇಷ ದ್ವೇಷ ಅಂತ ಸಾಯ್ತಾ ಇದ್ದೀರಲ್ಲಯ್ಯ. ಬೇಡ ಈ ಹೊಡೆದಾಟ, ಬೇಡ ಈ ಜಗಳ ನಿಲ್ಸೋ, ಈ ದ್ವೇಷ ಸಾಕು ಅಂತೀನಿ. ಆದ್ರೆ ನೀವು ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು, ನಂದೇ ಅವ ನಂದೇ ಅವ ಅಂತೀರಾ? ಇಲ್ಲೇ ಈಗ್ಲೇ ಇವಾಗ್ಲೇ ಡಿಸೈಡ್ ಆಗೋಗೋಣ. ಯುದ್ಧ ನಿಲ್ಸಕ್ಕೆ ಯುದ್ಧನೇ ಮಾಡ್ಬೇಕು ಅಂದ್ರೆ ಯುದ್ಧನೇ ಮಾಡೋಣ ಬಾ. ಊರ್ ಊರುಗಳ ನಡುವೆ ಅಲ್ಲ, ಗುಂಪು ಗುಂಪುಗಳ ನಡುವೆ ಅಲ್ಲ, ಮನೆ ಮನೆತನದ ಮಧ್ಯೆ ಅಲ್ಲ, ನನ್ನ ನಿಮ್ಮ ನಡುವೆ ಮಾತ್ರ ಬಾ. ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತ ಯಾವಾಗ್ಲೂ ಶೋ ಕೊಡ್ತಿರ್ತೀಯಲ್ಲ, ಕಳ್ಸಯ್ಯ ನಿನ್ ಮೊಮ್ಮಕ್ಕಳನ್ನ. ಸಿಂಗಲ್ ಆಗಿಲ್ಲ, ಸಿಂಹ ವೈಟಿಂಗ್, ಸಿಂಹ ವೈಟಿಂಗ್.
ಹೋಗ್ರು, ಕೊಚ್ಚಾಕ್ರು ಅವನ್ನ. ಗನ್ ಗನ್ ಕೊಡ.
ಒಡೆರೆ, ಹಿಂದೆಯಿಂದ ಹೊಡೆಯೋದಲ್ಲ, ಹೊಡೆದ್ರೆ ಮುಂದೆಯಿಂದ ಹೊಡಿಬೇಕು.
ಏಯ್
ಅಲ್ಲಿ ಇಲ್ಲಿ ಹೊಡೆಯೋದಲ್ಲ, ಹೊಡೆದ್ರೆ ಎದ್ದೆಗೆ ಹೊಡಿಬೇಕು. ಎಲ್ಲಿಗೆ? ಎದ್ದೆಗೆ ಹೊಡಿಬೇಕು. ಹೊಡಿರೇ
ಏಯ್!
ಹೊಡೀರೇ.
ಅಣ್ಣ, ಅಣ್ಣ, ಅವನು ನನ್ ಮೊಮ್ಮಗ ಅಣ್ಣ.
ಯಾಕೆ ನಿಲ್ಲಿಸಿದ್ರಿ? ಒಡಿಯಕ್ ಆಗ್ ಯಾಕೆ ನಿಲ್ಲಿಸಿದ್ರಿ? ಒಡಿಯಕ್ ಆಗ್ತಾ ಇಲ್ವಾ? ಯಾಕೆ ತಂಗಿ ಮೇಲಿರೋ ಪ್ರೀತಿ ಮಮತೆ ಕೈ ಕಟ್ಟಾಗ್ತಾ ಇದೀಯಾ? ಇಪ್ಪತ್ತೈದು ವರ್ಷ ಆದ್ಮೇಲೆ ಕೇಳ್ತಿರೋ ಈ ನಿಮ್ಮ ತಂಗಿ ಧ್ವನಿಗೆ ಇಷ್ಟು ಶಕ್ತಿ ಇರ್ಬೇಕಾದ್ರೆ, ಇಪ್ಪತ್ತೈದು ವರ್ಷ ತನ್ ಜೊತೆಗೆ ಇದ್ದಂತ ಆ ನನ್ನ ತಂದೆ ತಂಗಿ ಧ್ವನಿಗೆ ಎಷ್ಟು ಶಕ್ತಿ ಇರ್ಬೇಡ. ತಡೆಯುತ್ತೆ, ತಂಗಿನ ಮುಖ್ಯ ಅಂತ ಅನ್ಸುತ್ತೆ. ಅವತ್ತಿನ ದಿನ ಸಾಯಕ್ಕೆ ಅಂತ ಹೋಗ್ತಾ ಇದ್ದಿ ತನ್ನ ತಂಗಿ ಪ್ರಾಣನೇ ಮುಖ್ಯ ಅಂತ ನನ್ ತಂದೆಗೂ ಅನ್ಸಿರತ್ತೆ. ಆ ಜಾಗದಲ್ಲಿ ನಾನೇ ಇದ್ದಿದ್ರು, ನೀವೇ ಇದ್ದಿದ್ರು, ಯಾಕೆ ಬೇರೆ ಯಾರೇ ಇದ್ದಿದ್ರು ಮೊದ್ಲು ತನ್ನ ತಂಗಿ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಾ ಇದ್ದಿದ್ದು. ಯುಗ ಯುಗ ಕಳೆದ್ರು ಒಬ್ಬ ಅಣ್ಣನ್ಗೆ ತಂಗಿ ತಂಗಿನೇ. ಅವತ್ತು ನನ್ನ ತಂದೆ ಮಾಡಿದ್ದು ತಪ್ಪು ಅನ್ನೋದೇ ಆದ್ರೆ ಇವತ್ತು ನಿಮ್ ಮೊಮ್ಮಗ ಮಾಡಿರೋದು ತಪ್ಪೇ. ನಿಮ್ ಮೊಮ್ಮಗಳು ಓಡೋಗೋದಕ್ಕೆ ಸಹಾಯ ಮಾಡಿದ್ದು ಈ ನಿಮ್ಮ ಮೊಮ್ಮಗನೇ. ಬಡಿ ತೀರ್ಪು ಈಗ. ಒಡೆ ಏಯ್ ಒಡೆಯಯ್ಯ, ಯಾಕೆ ಸುಮ್ನೆ ಆಗ್ಬಿಟ್ರೆ?
ಇಪ್ಪತ್ತು ವರ್ಷದ ನಿನ್ನ ದ್ವೇಷದ ಉರಿ ಇನ್ನೂ ಆರಿಲ್ವೇನೋ? ಅವನು ನನ್ನ ಮೊಮ್ಮಗ ಕಣೋ, ನನ್ನ ಮೊಮ್ಮಗ. ನೀನು ಕೊಲ್ಲಬೇಕು ಅಂತ ಅನಿಸಿದ್ರೆ ನಾನಿದ್ದೀನಿ. ನನ್ನನ್ನು ಕೊಂದಾಕು, ನನ್ನನ್ನು ಕೊಂದು ಹಾಕು, ನನ್ನನ್ನು ಕೊಂದು ಹಾಕು.